ನಗರದ KSRTC ಬಸ್ ನಿಲ್ದಾಣದಲ್ಲಿ ಬಿಜೆಪಿ ವತಿಯಿಂದ ಬಸ್ ದರ ಏರಿಕೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. KSRTC ಬಸ್ ನಿಲ್ದಾಣದಲ್ಲಿ ಪ್ರತಿಭಟನಾಕಾರರು ಜಮಾಯಿಸಿ ರಾಜ್ಯ ಸರ್ಕಾರ ಹಾಗೂ ಸಾರಿಗೆ ಸಚಿವರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಮಾಜಿ ಸಚಿವ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್.ಮಹೇಶ್ ಮಾತನಾಡಿ, ರಾಜ್ಯ ಸರ್ಕಾರ ಬಡವರು, ಮಧ್ಯಮ ವರ್ಗದ ಜನರ ಪಾಲಿಗೆ ಸತ್ತು ಹೋಗಿದೆ. ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷವಾಗುತ್ತಿದೆ. ಆದರೆ ಸರ್ಕಾರ ಅಭಿವೃದ್ಧಿ ಕಾರ್ಯವನ್ನು ಏನು ಎಂಬುದನ್ನು ತಿಳಿಸಬೇಕು. ಈ ಸರ್ಕಾರ ಬಡವರ ಓಟನ್ನು ಖರೀದಿ ಮಾಡಿಕೊಳ್ಳಲು 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದರು. ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಆಗದೆ ಎಸ್ಸಿ ಎಸ್ಟಿಗಳ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಬಳಸಿಕೊಂಡು ಗ್ಯಾರಂಟಿ ಯೋಜನೆಗಳನ್ನು ನಡೆಸುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು. ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆಗೆ ಶಕ್ತಿ ಬಂದಿದೆ, ಆದಾಯ ಜಾಸ್ತಿ ಬಂದಿದೆ ಎಂದು ಹೇಳಿದ್ದರು. ಇದು ಸುಳ್ಳು. 15% ಬಸ್ ದರ ಏರಿಕೆ ಮಾಡಿರುವುದರಿಂದ ತಿಳಿದು ಬಂದಿದೆ ಎಂದು ಕಿಡಿಕಾರಿದರು.
5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದರು. ಈ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಹೊಂದಾಣಿಕೆ ಮಾಡಲಿಕ್ಕೆ ಆಗದೆ SC ಎಸ್ಟಿಗಳ ಅಭಿವೃದ್ಧಿಗಿರ್ತಕ್ಕಂಥ ಹಣವನ್ನ ಬಳಸಿಕೊಂಡು ಗ್ಯಾರಂಟಿ ಯೋಜನೆಗಳನ್ನ ನಡೆಸ್ತಾ ಇದ್ದಾರೆ. SC ಎಸ್ಟಿಗಳ SCP TSP ಹಣವನ್ನ, ಅಂಗವಿಕಲರ ಹಣವನ್ನ, ಸುಮಾರು 30,000 ಕೋಟಿ ಹಣವನ್ನ ದುರುಪಯೋಗ ಮಾಡಿಕೊಂಡು ಗ್ಯಾರಂಟಿ ಯೋಜನೆಗಳನ್ನ ನಿಭಾಯಿಸ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆಗಳು ಕೂಡ ಕುತ್ಕೊಂಡು ಕುತ್ಕೊಂಡು ನಡೀತಾ ಇದೆ. ಈಗ ಈ ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳಿಗೂ ಹಣವನ್ನ ಹೊಂದಾಣಿಕೆ ಮಾಡ್ಕೊಳ್ಳಕ್ಕಾಗದೆ ಈಗ ಸಾರ್ವಜನಿಕರನ್ನ ಲೂಟಿ ಮಾಡಲಿಕ್ಕೆ ಶುರು ಮಾಡಿದೆ. ಈ 5 ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದಂತಹ 6 ತಿಂಗಳಲ್ಲಿ ಸಂಪನ್ಮೂಲ ಸಂಗ್ರಹ ಮಾಡಲಿಕ್ಕೆ ಅವರು ಬಳಸಿಕೊಂಡಂತಹ ಅತ್ಯಂತ ಕೆಟ್ಟ ನೀಚ ಮಾರ್ಗ ಯಾವುದು ಅಂತಂದ್ರೆ ಅಬಕಾರಿ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಸಾರ್ವಜನಿಕ ಬಂಧುಗಳಿಗೆ ಗೊತ್ತಿರಲಿ, ಈ ಅಬಕಾರಿ ಇಲಾಖೆಗೆ ಹಣ ಬರ್ತಾ ಇರೋದು 3 ಮತ್ತು 4ನೇ ದರ್ಜೆಯ ಲಿಕ್ಕರ್ಗಳನ್ನ ಕುಡಿತಾರಲ್ಲ ಅವರಿಂದ ಬರ್ತಾ ಇರೋದು. ಅಬಕಾರಿ ಇಲಾಖೆ ಹೇಳ್ತಾರೆ ಸುಮಾರು 90% ಆದಾಯ ಬರ್ತಾ ಇರೋದು ಬಡವರು, ಮಧ್ಯಮ ವರ್ಗದವರು ಕುಡಿತಕ್ಕಂತ ಲಿಕ್ಕರ್ಸ್ ಇಂದ, ಮದ್ಯದಿಂದ.
ಇದರ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಎಷ್ಟು? 20% ಜಾಸ್ತಿ ಮಾಡಿದ್ರು. 28,000 ಕೋಟಿ ಆದಾಯವನ್ನ ಅಬಕಾರಿ ಬಾಬ್ನಲ್ಲಿ ಸಂಗ್ರಹ ಮಾಡಬೇಕಾಗಿದ್ದಂತ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ 36,000 ಕೋಟಿ ಸಂಗ್ರಹ ಮಾಡಿ ಅಂತ ಹೇಳಿದ್ರು. ಡಿಸೆಂಬರ್ 31, ಜನವರಿ 1, ಒಂದೇ ಒಂದು ರಾತ್ರಿ ಮತ್ತು ಬೆಳಗಾಗುವಷ್ಟೊತ್ತಿಗೆ 480 ಕೋಟಿ ಆದಾಯ ಬಂದಿದೆ ಕುಡಿತದಲ್ಲಿ. ಯಾರ ತಲೆ ಹೊಡೆದಿದ್ದಾರೆ ಸಿದ್ದರಾಮಯ್ಯನವರು? ಬಡವರು, ಮಧ್ಯಮ ವರ್ಗದವರು, ಸಾರ್ವಜನಿಕರ ತಲೆ ಹೊಡೆದು ಗ್ಯಾರಂಟಿಗಳನ್ನ ನಿಭಾಯಿಸ್ತಾ ಇದ್ದಾರೆ. ಸನ್ಮಾನ್ಯ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಬೊಕ್ಕಳೆ ಬಿಡ್ತಾ ಇದ್ದಿದ್ದೇನು? ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆಗೆ ಶಕ್ತಿ ಬಂದಿದೆ ಅಂತ, ಆದಾಯ ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಇದು ಹಸಿ ಹಸಿ ಸುಳ್ಳು ಅಂತ ಈ ಬಾರಿ ಅವ್ರು ಮಾಡಿರ್ತಕ್ಕಂಥ ಬಸ್ ದರ ಏರಿಕೆನೇ ಹೇಳ್ತಾ ಇದೆ. ಎಷ್ಟು ಜಾಸ್ತಿ ಮಾಡಿದ್ದಾರೆ? 15% ಬಸ್ ದರವನ್ನ ಜಾಸ್ತಿ ಮಾಡಿದ್ದಾರೆ. ಬಸ್ಸಲ್ಲಿ ಸಿದ್ದರಾಮಯ್ಯನವ್ರ ಮನೆಯವರು ಓಡಾಡ್ತಾರ? ಬಸ್ಸಲ್ಲಿ ಡಿ.ಕೆ. ಶಿವಕುಮಾರ್ ಮನೆಯವರು ಓಡಾಡ್ತಾರ? ಬಸ್ಸಲ್ಲಿ ರಾಮಲಿಂಗಾರೆಡ್ಡಿ ಮನೆಯವರು ಓಡಾಡ್ತಾರ? ಯಾರ್ರೀ ಓಡಾಡೋದು? ಸಾಮಾನ್ಯ ಜನರು. ಮಹಿಳೆಯರಿಗೆ ಫ್ರೀ ಕೊಟ್ಟಿದ್ದೀರಿ, ಪುರುಷರ ಜೋಬಿಂದ 15-20% ಹೆಚ್ಚುವರಿ ಸಂಗ್ರಹ ಮಾಡ್ತಾ ಇದ್ದೀರಿ. ಅಂದ್ರೆ ಹೆಂಡತಿ 2,000 ರೂಪಾಯಿ ಕೊಡ್ಲಿಕ್ಕೆ ಗಂಡನ ಜೋಬಿಂದ ನೀವು ಕಸ್ಕೋತಾ ಇದ್ದೀರಿ ಸಿದ್ದರಾಮಯ್ಯನವರೇ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಈ ಸರ್ಕಾರಕ್ಕೆ. ಇಲ್ಲಿ ಶೋಕಿ ಮಾಡ್ತಾ ಇರೋರು ಯಾರು ಈ ಸರ್ಕಾರದಲ್ಲಿ ಗೊತ್ತಾ? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು.